ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಇದೇ 2024ರ ಜೂನ್ 30ನೇ ತಾರೀಕಿನಂದು ವಿಶ್ವ ಹಿಂದೂ ಪರಿಷತ್ತಿನ ಶೋಭಾಯಾತ್ರೆಯ ಸಮಯದಲ್ಲಿ ಭಜರಂಗ್ ದಳದ ಅದ್ಭುತವಾದ ಹಿಂದೂ ಭಾಷಣವನ್ನು ಪ್ರತಿಯೊಬ್ಬ ಹಿಂದೂ ಕೂಡ ನೋಡಲೇಬೇಕು.
ದೊಡ್ಡಬಳ್ಳಾಪುರದ ಸಮಸ್ತ ಹಿಂದೂ ಬಾಂಧವರಿಗೆ ನನ್ನ ಅತ್ಯಂತ ಆತ್ಮೀಯ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾರೋ ಹೇಳ್ತಾ ಇದ್ರು, ಕರಾವಳಿ ಅಂದ್ರೆ ಅದು ಹಿಂದುತ್ವದ ಪ್ರಯೋಗಶಾಲೆ ಅಂತ ಹೇಳ್ತಾ ಇದ್ರು. ಮೊನ್ನೆ ಮೊನ್ನೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಭಾರತ ಹಿಂದೂ ರಾಷ್ಟ್ರವೇ ಅಲ್ಲ ಅಂತ ಹೇಳ್ತಾ ಇದ್ರು. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಭಾರತ ಹಿಂದೂ ರಾಷ್ಟ್ರ ಹೌದೋ ಅಲ್ಲವೋ ಅನ್ನುವುದು ನಿಮಗೆ ಖಚಿತ ಆಗಬೇಕು ಅಂತ ಆದ್ರೆ ಒಮ್ಮೆ ನಿಮ್ಮ ಪೊಲೀಸರ ಬಳಿ ದೊಡ್ಡಬಳ್ಳಾಪುರದ ಬೀದಿ ಬೀದಿಗಳ ಮೇಲೆ ಡ್ರೋನ್ ಅನ್ನ ಹಾರಿಸಬೇಕು. ಆ ಡ್ರೋನಿನಲ್ಲಿ ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೂ ಕಾಣಿಸುವಂತ ಆ ಕೇಸರಿ ಕಲಿಗಳನ್ನ ಕಂಡ ಮೇಲೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳುತ್ತಾರೆ, ಭಾರತ ಹಿಂದೂ ರಾಷ್ಟ್ರ, ಇವತ್ತಿಗೂ ಹಿಂದೂ ರಾಷ್ಟ್ರ, ನಿನ್ನೆಯೂ ಹಿಂದೂ ರಾಷ್ಟ್ರ, ಮುಂದೆಯೂ ಕೂಡ ಹಿಂದೂ ರಾಷ್ಟ್ರ ಅನ್ನೋದನ್ನ ಅವರು ಹೇಳುತ್ತಾರೆ. ಬರ್ತಾ ಇರಬೇಕಿದ್ರೆ ಒಬ್ರು ಪೊಲೀಸ್ ಅಧಿಕಾರಿಯವರು ಮಾತನಾಡ್ತಾ ಹೇಳ್ತಾ ಇದ್ರು, ಹಿಂದೂ ಸಮಾಜಕ್ಕೆ ಅನೇಕ ಉತ್ಸವಗಳಿವೆ, ಈ ತರದ ಡಿಜೆಯನ್ನ ಹಾಕಿ ಲಕ್ಷಾಂತರ ಯುವಕರನ್ನ ಸೇರಿಸುವಂತ ಅನಿವಾರ್ಯತೆ ಏನಿದೆ ಅಂತ ಹೇಳಿ ತಮ್ಮ ತಮ್ಮಲ್ಲೇ ಚರ್ಚೆಯನ್ನ ಮಾಡ್ತಾ ಇದ್ರು. ಆ ಅಧಿಕಾರಿಗಳಿಗೆ ನಾನೊಂದು ಉದಾಹರಣೆಯನ್ನು ಕೊಡಬೇಕು. ರಾಮ ಮತ್ತು ರಾವಣರ ಮಧ್ಯದಲ್ಲಿ ಯುದ್ಧ ನಿಶ್ಚಿತ ಅಂತ ಆಗಿತ್ತು. ಹನುಮಂತ, ಜಾಂಬವಂತ, ನಳ ನೀಲರ ನೇತೃತ್ವದಲ್ಲಿ ಲಂಕೆಯನ್ನ ಭೇದಿಸುವುದಕ್ಕಾಗಿ ಸಮುದ್ರದ ಮೇಲೆ, ಸಮುದ್ರದ ಎದೆಯ ಮೇಲೆ ಕಲ್ಲುಗಳನ್ನ ತೇಲಿಸಿ ಸೇತುವೆಯನ್ನ ನಿರ್ಮಾಣ ಮಾಡಿದ್ದಾರೆ.
ಅನೇಕ ಕಪಿ ಸೈನ್ಯ ಅತ್ಯಂತ ಉತ್ಸಾಹದಿಂದ ಆ ಸೇತುವೆಯ ಮೇಲಿನಿಂದ ಲಂಕೆಯ ಕಡೆಗೆ ನುಗ್ಗುತ್ತಾ ಇರಬೇಕಿದ್ರೆ ಲಂಕೆಯ ಒಳಭಾಗದ ಆ ಹೆಬ್ಬಾಗಿಲು ತೆರೆದುಕೊಂಡಾಗ ಅನೇಕ ರಾಕ್ಷಸರು ಎದುರಾದರಂತೆ. ಅತಿರಥ ಮಹಾರಥ ರಾಕ್ಷಸರು, ಮಾಯಾವಿ ರಾಕ್ಷಸರು, ಅವರ ಬಳಿ ಹಾರುವ ವಿಮಾನಗಳಿತ್ತು, ಅತ್ಯಂತ ಮಾಯಾವಿ ಶಸ್ತ್ರಾಸ್ತ್ರಗಳಿತ್ತು. ನೋಡಿದಂತ ಕಪಿಸೇನೆ ಒಮ್ಮೆ ಹಿಂದೆ ತಿರುಗಿ ನೋಡಿದಾಗ ಶ್ರೀರಾಮಚಂದ್ರರನ್ನ ನೋಡಿದ್ರು. ಕೈಯಲ್ಲಿ ಬಿದಿರಿನ ಬಿಲ್ಲು ಬಾಣವನ್ನು ಹಿಡಿದಿದ್ದಾರೆ. ನಾರು ಮಡಿಯನ್ನು ಉಟ್ಟಂತ ಶ್ರೀರಾಮಚಂದ್ರನನ್ನು ನೋಡಿ ಕಪಿ ಸೈನ್ಯಕ್ಕೆ ಅನಿಸಿತ್ತು, ನಾವು ಯಾರೋ ತಪ್ಪು ವ್ಯಕ್ತಿಯನ್ನ ನಂಬಿಕೊಂಡು ಬಂದ ಹಾಗೆ ಇದೆ, ನಮಗೆ ಇನ್ನು ಮುಂದುವರಿಯೋದು ಸಾಧ್ಯ ಇಲ್ಲ ಅಂತ ಹೇಳಿ ಅನೇಕ ಮಂಗಗಳು ವಾಪಸ್ ಹಾರಿದಾಗ ಆ ಶ್ರೀರಾಮಚಂದ್ರ ಹೇಳಿದ, ನಾನು ಸಾಮಾನ್ಯ ಮನುಷ್ಯ ಅಲ್ಲ, ನನ್ನ ಆ ವಿರಾಟ ಸ್ವರೂಪವನ್ನು ನಿಮಗೆ ತೋರಿಸ್ತೇನೆ ಅಂತ ಶ್ರೀರಾಮಚಂದ್ರ ನಿರ್ಧಾರ ಮಾಡಿದ್ರು. ರಾವಣನ ಮೂಲ ಬಲವನ್ನು ಕಂಡು ಬೆದರಲು ಕಪಿಸೇನೆ ದೇವ ರಾಮಚಂದ್ರ ಜಗವೆಲ್ಲ ತಾನಾದ ಅಂತ ಹೇಳಿದ್ರು. ಆ ವಿರಾಟವಾದಂತ ಶ್ರೀರಾಮಚಂದ್ರನ ಸ್ವರೂಪ ಕೈಯಲ್ಲಿ ಕೋದಂಡವನ್ನು ಧರಿಸಿ ಕೃತು ಹರಿಶಿಖರಿ ಕಂತು ಕವಿ ನೃತ್ಯುನ್ಮುಖ ಜಗದರಂತುತ ಜಿತ ಹರಿ ದಂತಿ ದಂತ ದಂತುರ ದಶವದನ ಧಮನ ಕುಶಲ ದಶಶುತ ಭುಜಮುಖ ನೃಪತಿ ಕುಲ ರುಧಿರ ಸರಭರಿತ ಕೃತುದರ ತಟಾಕ ತರ್ಪಿತ ಪಿತೃಕ ಭೃಗುಪತಿ ಸುಗತಿ ವಿಹತಿಕರಣತ ಪರುಡಿಶು ಪರೀಘ ಅನ್ನುವಂತ ಆ ಶ್ರೀರಾಮಚಂದ್ರನ ಅನೇಕವಾದಂತ ಅವತಾರವನ್ನ ಕಪಿಗಳು ನೋಡಿದ್ರು, ಅತ್ಯಂತ ಉತ್ಸಾಹದಿಂದ ಮುನ್ನುಗ್ಗಿದ್ರು. ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಹಿಂದೂ ಸಮಾಜದ ವಿರಾಟ ಸ್ವರೂಪದ ದರ್ಶನವನ್ನು ಮಾಡಿಸಿದ್ದೇವೆ. ಹಿಂದೂ ಸಮಾಜದ ವಿರಾಟ ದರ್ಶನ. ನನಗೆ ಈ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಬಂದಂತ ನೂರಾರು ಸಂಖ್ಯೆಯ ಪೊಲೀಸರನ್ನು ನೋಡಿ ಬಹಳ ಖುಷಿ ಆಯ್ತು. ನೂರಾರು ಸಂಖ್ಯೆಯಲ್ಲಿ ಪೊಲೀಸರು, ನೂರಾರು ಸಂಖ್ಯೆಯಲ್ಲಿ ಪೊಲೀಸರು, ಅವರ ಧರ್ಮಾಭಿಮಾನವನ್ನು ಕಂಡು ನನಗೆ ಬಹಳ ಖುಷಿ ಆಯ್ತು. ಪೊಲೀಸರು ನಮ್ಮ ಭದ್ರತೆಗಾಗಿ ಬಂದಿರೋದಲ್ಲ, ಪೊಲೀಸರು ನಮ್ಮ ಭದ್ರತೆಗಾಗಿ ಬಂದಿರೋದಲ್ಲ. ಯಾಕಂದ್ರೆ ಹಿಂದೂ ಸಮಾಜ ಯಾವ ಪೊಲೀಸರ ಭದ್ರತೆಯನ್ನು ನಂಬಿಕೊಂಡಿಲ್ಲ. ಹಾಗಂತ ನಮ್ಮಿಂದ ಇನ್ನೊಬ್ಬರಿಗೆ ರಕ್ಷಣೆ ಕೊಡುವಂತ ಕೆಲಸಕ್ಕೆ ಅವರು ಬಂದದ್ದಲ್ಲ. ಒಂದು ವೇಳೆ ಹಿಂದೂ ಸಮಾಜ ನಿರ್ಣಯವನ್ನೇ ಮಾಡಿದ್ದೇ ಹೌದಂತ ಆದರೆ, ಹಿಂದೂ ಸಮಾಜ ಅಂದ್ರೆ ಹನುಮಂತನ ಆದರ್ಶದಲ್ಲಿ ನಡೆಯುವಂತ ಸಮಾಜ, ಬಜರಂಗಿಗಳ ಸೇನೆ ಇದು. ರಾವಣನ ಆಸ್ಥಾನಕ್ಕೆ ಹೋದಂತ ಸಂದರ್ಭದಲ್ಲಿ ರಾವಣ ಪ್ರಶ್ನೆ ಮಾಡ್ತಾನೆ, ಛಲವ್ಯಾಕೆ ನಿನಗಿಷ್ಟು ಎಲವೋ ಕೋಡಗನೆ, ನೆಲೆ ಯಾವುದು ಹೇಳು ನಿನ್ನ ಒಡೆಯನ ಹೆಸರನ್ನೇ, ನೀನ್ ಯಾರು, ಎಲ್ಲಿಂದ ಬಂದಿದ್ದಿ ಅಂತ ಹನುಮಂತನ ಬಳಿ ಕೇಳಿದಾಗ ಹನುಮಂತ ಹೇಳ್ತಾನೆ, ಹನುಮಂತ ಹೇಳ್ತಾನೆ, ಬಲವಂತ ರಾಮರ ಬಂಟ ಬಂದಿ ಏನು ಹಲವು ಮಾತ್ಯಾಕೆ ಹನುಮನು ನಾನೇ, ಬಡರಾವಣನೆ ನಿನ್ನ ಬಡಿದು ಹಾಕುವೇನು, ಒಡೆಯನ ಅಪ್ಪಣೆ ಇಲ್ಲ ಎಂದು ಕಾದೇನು ಅಂತ ಹೇಳಿದ್ರು. ನನಗೆ ಒಡೆಯನ ಅಪ್ಪಣೆ ಇಲ್ಲ ಇದ್ದಿದ್ರೆ ನಿನ್ನನ್ನು ಬಡಿದು ಹಾಕ್ತೀನಿ ಅನ್ನುವಂತ ಮಾತನ್ನು ಹೇಳಿದಂತ ಹನುಮಂತನ ಆದರ್ಶವನ್ನ ಬದುಕಿನಲ್ಲಿ ರೂಢಿಸಿಕೊಂಡಂತ ಕಾರ್ಯಕರ್ತರು. ಜಗತ್ತಿನ ಇತಿಹಾಸದಲ್ಲಿ ಇದೇ ಬಜರಂಗದಳ ನೇತೃತ್ವದಲ್ಲಿ 4 ಲಕ್ಷ ಜನ ಅಯೋಧ್ಯೆಯ ಭೂಮಿಗೆ ಪ್ರವಾಸವನ್ನು ಮಾಡ್ತಾರೆ. ರಾಮ ಜನ್ಮಭೂಮಿಯ ಮುಕ್ತಿಗಾಗಿ ಒಂದೇ ಒಂದು ಮಸೀದಿಯ ಮೇಲೆ ಕಲ್ಲು ತೂರಾಟ ಆಗಲಿಲ್ಲ, ಒಬ್ಬನೇ ಒಬ್ಬ ಮುಸಲ್ಮಾನನ ಮೇಲೆ ನಮ್ಮ ಆ ಕರಸೇವಕರು ಕೈಯನ್ನ ಮಾಡಲಿಲ್ಲ. ಹಿರಿಯರು ಏನು ಹೇಳಿದ್ರು ಆ ಗೆರೆಯನ್ನು ದಾಟದ ಕೆಲಸವನ್ನು ಮಾಡಿ ತಮ್ಮ ತಮ್ಮ ಊರಿಗೆ ಹೋಗ್ತಾರೆ. ಯಾವುದೋ ಊರಿನವರು, ಯಾವುದೋ ಭಾಷೆಯವರು, ಅವರಿಗಿದ್ದಂತ ಏಕೈಕ ಅನುಶಾಸನ ಹಿಂದೂ ಧರ್ಮ ಅಂದ್ರೆ ಅದು ಸಜ್ಜನತೆಯನ್ನ, ಸರಳತೆಯನ್ನ, ಜಗತ್ತಿಗೆ ಅನುಶಾಸನವನ್ನ ಕಲಿಸಿದಂತಹ ಧರ್ಮ. ಹಾಗಾಗಿ ನಮ್ಮಿಂದ ಯಾವ ಸಮಾಜಕ್ಕೂ ರಕ್ಷಣೆಯ ಅಗತ್ಯ ಇಲ್ಲ, ನಾವೇ ರಕ್ಷಣೆಯನ್ನು ಕೊಡುವವರು. ಪೊಲೀಸ್ ಇಲಾಖೆ ಈ ದೊಡ್ಡಬಳ್ಳಾಪುರದ ಠಾಣೆಯ ಒಬ್ಬನೇ ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಇಲ್ಲಿ ನೆಲೆಸಿ ಇಲ್ಲಿ ಡ್ಯೂಟಿಗೆ ಹಾಕಿದ್ರು ಕೂಡ ಅಷ್ಟೇ ಶಾಂತತೆಯಿಂದ, ಅಷ್ಟೇ ಶಿಸ್ತಿಯಿಂದ ಈ ಸಮಾಜ ಈ ಕೆಲಸವನ್ನ ಮಾಡಿ ಮುಗಿಸುತ್ತೆ. ಆದ್ರೆ ಈ ಸಮಾಜವನ್ನ ಕೆಣಕಿದ್ರೆ ಇಡೀ ರಾಜ್ಯದ ಪೊಲೀಸ್ ಇಲಾಖೆ ಬಂದ್ರು ಕೂಡ ಹಿಂದೂ ಸಮಾಜವನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ತಡಿಬೇಕು ಅಂತ ಸಮಸ್ತೀಪುರದಲ್ಲಿ ಪ್ರಯತ್ನ ಮಾಡಿದ್ರು ತಡಿಲಿಕ್ಕೆ ಆಗಲಿಲ್ಲ. ಗುಜರಾತ್ನಲ್ಲಿ ಪ್ರಯತ್ನ ಮಾಡಿದ್ರು ಅದನ್ನು ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಹೈದರಾಬಾದ್ನಲ್ಲಿ ಪ್ರಯತ್ನ ಮಾಡಿದ್ರು ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಹಿಂದೂ ಸಮಾಜದ ಶಕ್ತಿ ಆ ರೀತಿಯ ಶಕ್ತಿ. ನಾನು ಜಗತ್ತಿನ ಇತಿಹಾಸವನ್ನ ಗಮನಿಸಿದ್ರೆ ನಾವು ಎಂತ ಪುಣ್ಯಶಾಲಿಗಳು ಅಂತ ನಾವು ಒಮ್ಮೆ ಅಂದುಕೊಳ್ಳಬೇಕು. ಈ ನಗರದ ಮೂಲೆ ಮೂಲೆಯಲ್ಲಿ ಹಿಂದೂ ಸಮಾಜದ ಬಾಂಧವರಿದ್ದೇವೆ ನಾವು. ಮಾರ್ವಾಡಿ ಸಮಾಜದ ಬಾಂಧವರಿದ್ದಾರೆ, ಉತ್ತರ ಪ್ರದೇಶದಿಂದ ಬಂದವರಿದ್ದಾರೆ, ದಕ್ಷಿಣದ ತುತ್ತ ತುದಿಯಿಂದ ಬಂದವರಿದ್ದಾರೆ. ನಮ್ಮೆಲ್ಲರ ಏಕೈಕ ಹೆಗ್ಗುರುತು ಅಂದ್ರೆ ನಾವೆಲ್ಲ ಹಿಂದೂಗಳು. ನಾವು ಗರ್ವದಿಂದ ಹೇಳುವವರು ನಾವೆಲ್ಲ ಹಿಂದೂಗಳು. ನಮ್ಮ ಜಾತಿ, ಮತ, ಪಂಥ, ಭಾಷೆ ಅದೆಲ್ಲ ಮೇಲೆ, ಅದೆಲ್ಲದಕ್ಕಿಂತ ಮೊದಲು ನಾವೆಲ್ಲ ಹಿಂದೂಗಳು. ಆ ಹಿಂದೂಗಳು ಅನ್ನುವಂತ ಪರಂಪರೆಯನ್ನು ಉಳಿಸಬೇಕಿದ್ರೆ ಈ ಸಮಾಜ ಮಾಡಿದಂತ ಬಲಿದಾನ ಏನು? ಈ ಸಮಾಜದ ಮೇಲೆ ನಡೆದಂತ ದಾಳಿಗಳು ಎಷ್ಟು? ಜಗತ್ತಿನ ಇತಿಹಾಸವನ್ನು ತೆಗೆದು ನೋಡಿ. ಹೆಣ್ಣಿಗೆ ಬೇಕಾಗಿ ಯುದ್ಧಗಳು ನಡೆದುತ್ತಿದೆ, ಹೊನ್ನಿಗೆ ಬೇಕಾಗಿ, ಬಂಗಾರಕ್ಕೆ ಬೇಕಾಗಿ ಲೂಟಿ ಮಾಡಿ ಯುದ್ಧವನ್ನು ಮಾಡಿದ್ದಿದೆ, ಮಣ್ಣಿಗೆ ಬೇಕಾಗಿ, ರಾಜ್ಯದ ವಿಸ್ತರಣೆಗೆ ಬೇಕಾಗಿ ಸಾವಿರಾರು ಜನ ಯುದ್ಧವನ್ನು ಮಾಡಿದ್ದಿದೆ. ಆದರೆ ತಮ್ಮ ಧರ್ಮವನ್ನ, ತಮ್ಮ ಹೆಗ್ಗುರುತನ್ನ, ತಮ್ಮ ಅಸ್ಮಿತೆಯನ್ನು ಉಳಿಸಿಕೊಳ್ಳುವುದಕ್ಕಾಗಿ ಜಗತ್ತಿನಲ್ಲಿ ನಡೆದಂತ ಏಕೈಕ 1000 ವರ್ಷದ ಯುದ್ಧ ಇದ್ರೆ ಅದು ಹಿಂದೂ ಸಮಾಜ ಮಾಡಿದಂತ ಯುದ್ಧ.
1000 ವರ್ಷಗಳ ನಿರಂತರವಾದಂತ ಯುದ್ಧ. ರಾಜ ದಾಹಿರನ ನೇತೃತ್ವದಲ್ಲಿ, ಅನಂಗಪಾಲನ ನೇತೃತ್ವದಲ್ಲಿ, ತ್ರಿಲೋಚನ ಪಾಲನ ನೇತೃತ್ವದಲ್ಲಿ, ಭೀಮಪಾಲನ ನೇತೃತ್ವದಲ್ಲಿ, ಛತ್ರಪತಿ ಶಿವಾಜಿ ಮಹಾರಾಜರ ನೇತೃತ್ವದಲ್ಲಿ, ಮಹಾರಾಣ ಪ್ರತಾಪನ ನೇತೃತ್ವದಲ್ಲಿ ಕೆರೆ ಕೆರೆಯ ದಂಡನ್ನ ಹೊಡೆದೋಡಿಸಿದ ಗಾದ್ರಿಮಲೆ ಹೆಬ್ಬುಲಿ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಮದಿಸಿದ ಆನೆಯ ಮದವನ್ನಡಗಿಸಿದ ಆ ವೀರ ಮದಕರಿ ನಾಯಕ, ಗಂಡುಗುಡಲಿಯ ಸರ್ಜಾ, ಈ ಮಣ್ಣಿನಲ್ಲಿ ಆ ವೀರ ಕಂಠೀರವ ಅನ್ನುವಂತ ಕತ್ತಿಯನ್ನು ಹಿಡಿದುಕೊಂಡು ನಮ್ಮ ಆ ಧರ್ಮ ಸ್ಥಾಪತ್ಯಗಳನ್ನು ಉಳಿಸಿದಂತ ನರಸವೀರ, ಆ ನರಸ ರಾಜ ಒಡೆಯರಿರ್ಬೋದು. ಅನೇಕ ಜನರ ನೇತೃತ್ವದಲ್ಲಿ ಈ ಮಣ್ಣಿನಲ್ಲಿ ನಮ್ಮ ಧರ್ಮ ಸಂಸ್ಕೃತಿಯನ್ನ ಉಳಿಸುವಂತಹ ಕೆಲಸಗಳಾಯಿತು. ಯಾರ ಲೆಕ್ಕಾಚಾರವನ್ನ ಕೂಡ ಈ ಸಮಾಜ ಬಾಕಿ ಇಟ್ಟುಕೊಂಡಿಲ್ಲ, ಯಾರ ಲೆಕ್ಕಾಚಾರವನ್ನು ಕೂಡ ಬಾಕಿ ಇಟ್ಟುಕೊಂಡಿಲ್ಲ. 500 ವರ್ಷಗಳ ಹಿಂದೆ ಅಯೋಧ್ಯೆಯ ಆ ಭವ್ಯ ಮಂದಿರವನ್ನ ಮಣ್ಣು ಪಾಲು ಮಾಡಿದಂತ ಒಬ್ಬ ಸೈನಿಕನು ಕೂಡ ಯೋಚಿಸಿರ್ಲಿಕ್ಕಿಲ್ಲ. 500 ವರ್ಷಗಳ ನಂತರ ಹಿಂದೂ ಮತ್ತೊಮ್ಮೆ ಜಾಗೃತನಾಗ್ತಾನೆ, ಆ ಮಂದಿರವನ್ನ, ಮಸೀದಿಯನ್ನ ಕೆಡವಿ ಮಂದಿರವನ್ನ ಕಟ್ತಾನೆ. ಯಾರೂ ಊಹೆಯನ್ನು ಮಾಡಿರಲಿಲ್ಲ. 500 ವರ್ಷಗಳ ಬಳಿಕ ಆ ಮಣ್ಣಿನಲ್ಲಿ ಮತ್ತೆ ನಮ್ಮ ಧರ್ಮಧ್ವಜ ಹಾರಾಡ್ತಾ ಇದೆ. ಆ ಮಣ್ಣಿನಲ್ಲಿ ಮತ್ತೆ ರಾಮನನ್ನ ಪ್ರತಿಷ್ಠೆ ಮಾಡುವಂತ ಕೆಲಸವನ್ನ ಹಿಂದೂ ಸಮಾಜ ಮಾಡಿದೆ. ನಮ್ಮ ಯಾವ ತೀರ್ಥಕ್ಷೇತ್ರಗಳನ್ನ ಕೂಡ ಇವತ್ತಿನವರೆಗೆ ಬಿಟ್ಟುಕೊಟ್ಟಂತ ಉದಾಹರಣೆ ಇಲ್ಲ. ಅಂತ ಭವ್ಯವಾದಂತ, ಅಂತ ಪರಾಕ್ರಮಶಾಲಿಯಾದಂತ ಸಮಾಜ. ಈ ಸಮಾಜ ಜಗತ್ತಿಗೆ ಪರಾಕ್ರಮ ಏನು ಅನ್ನೋದನ್ನ ಕಲಿಸಿಕೊಡೋದಿದ್ರೆ ಅದು ಹಿಂದೂ ಸಮಾಜ ಮಾತ್ರ. ಮಹಾರಾಜರು ಛತ್ರಪತಿ ಶಿವಾಜಿ ಮಹಾರಾಜರ ಸೇನಾಧಿಪತಿಯಾದಂತ ಪ್ರತಾಪ್ ಸಿಂಗ್ ಗುಜ್ಜರ್, ಪ್ರತಾಪ್ ರಾವ್ ಗುಜ್ಜರ್ ಅವರು ಒಂದು ಯುದ್ಧಕ್ಕೆ ಹೊರಡ್ತಾರೆ. ಬೆಹಲೋಲ್ ಖಾನನ ನೇತೃತ್ವದಲ್ಲಿ ಮುಸಲ್ಮಾನರ ಸೇನೆ, ಆ ಸೇನೆಯ ನೇತೃತ್ವದಲ್ಲಿ ಯುದ್ಧವನ್ನ ಮಾಡ್ತಾ ಮಾಡ್ತಾ ಬೆಹಲೋಲ್ ಖಾನ್ ಸಂಪೂರ್ಣವಾಗಿ ಸೋತು ಆ ಪ್ರತಾಪ್ ರಾವ್ ಗುಜ್ಜರ್ ಅವರ ಕಾಲಿನ ಕೆಳಗೆ ಬರ್ತಾನೆ. ನನ್ನ ಜೀವವನ್ನು ಉಳಿಸಿಕೊಡಿ ಅಂತ ಬೇಡ್ಕೊಂಡ. ಛತ್ರಪತಿ ಶಿವಾಜಿ ಮಹಾರಾಜರು ಹೇಳಿದ್ರು, ಸ್ವರಾಜ್ಯದ ಶತ್ರುಗಳು ಯಾರಿದ್ರು ಕೂಡ ಅವರನ್ನ ಆ ಕ್ಷಮಾದಾನವನ್ನು ಕೊಡಬಾರದು, ಅವರ ರುಂಡವನ್ನು ಮುಂಡದಿಂದ ಬೇರ್ಪಡಿಸಬೇಕು ಅಂತ ಹೇಳಿದ್ರು. ಆದ್ರೂ ಕೂಡ ಪ್ರತಾಪ್ ರಾವ್ ಆ ವ್ಯಕ್ತಿಗೆ ಕ್ಷಮಾಪಣೆಯನ್ನು ಕೊಡುವಂತ ಕೆಲಸವನ್ನು ಮಾಡಿದ. ಅದರ ಪರಿಣಾಮವಾಗಿ ಆತ ಮತ್ತೊಮ್ಮೆ ಸೇನೆಯನ್ನು ತೆಗೆದುಕೊಂಡು ಬಂದು ಸ್ವರಾಜ್ಯದ ಮೇಲೆ ದಾಳಿಯನ್ನು ಮಾಡ್ತಾನೆ. ಶಿವಾಜಿ ಮಹಾರಾಜರು ಹೇಳ್ತಾರೆ, ನೀನು ಮಾಡಿದಂತ ತಪ್ಪಿಗೆ ಇವತ್ತು ಸ್ವರಾಜ್ಯದ ಮೇಲೆ ಇನ್ನೊಂದು ದಾಳಿ ಆಗಿದೆ, ನನಗೆ ನೀನು ಮುಖವನ್ನು ತೋರಿಸಬೇಡ ಅಂತ ಹೇಳಿದ್ರು. ಶಿವಾಜಿ ಮಹಾರಾಜರ ಸಿಟ್ಟಿನ ಪರಿಣಾಮವಾಗಿ ಪ್ರತಾಪ್ ಸಿಂಗ್ ಗುಜ್ಜರ್ ತನ್ನ 6 ಮಂದಿ ಸಹಚರರ ಜೊತೆಯಲ್ಲಿ ಕೇವಲ 7 ಜನ ಮರಾಠ ಮಾವಳರು 40,000 ಸೇನೆಯ ಒಳಗಡೆ ನುಗ್ಗಿ ಹೋಗ್ತಾರೆ. ಆ ಸೇನೆಯನ್ನ ಪ್ರಚಂಡವಾಗಿ ಕಾದಾಡಿ ಅರ್ಧ ಸೇನೆಯನ್ನ ನಾಶ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಲ್ಲಿ ಹೋಗಿ ನಾಶ ಆಗ್ತಾರೆ.
ರಾಮ್ಜಿ ಪಾಂಗೇರ ಕಾನ್ಹೇರಿಯ ಯುದ್ಧ, ಕಾನ್ಹೇರಿಯಲ್ಲಿ ಯುದ್ಧವನ್ನ ಆಗುವಂತಹ ಸಂದರ್ಭದಲ್ಲಿ ದಿಲೇರ ಖಾನನ 30,000 ಸೇನೆಯನ್ನ ಕೇವಲ 700 ಜನ ಮರಾಠರ ಸೇನೆ, ಕೇವಲ 700 ಜನ ಮರಾಠರ ಸೇನೆ ಅವರನ್ನು ಹಿಂದೆ ಕಟ್ಟುವಂತಹ ಪ್ರಯತ್ನವನ್ನು ಮಾಡಿದ್ರು. ಹಿಂದೂ ಸಮಾಜ ಜಗತ್ತಿನಲ್ಲಿ ಪರಾಕ್ರಮದಲ್ಲಿ ಯಾವತ್ತೂ ಸೋಲಿಲ್ಲ. ನಾವು ಸೋತದ್ದಿದ್ರೆ ನಮ್ಮ ಉದಾರತನದಿಂದಾಗಿ ನಮ್ಮ ಭೂಮಿಯ ಅನೇಕ ಭಾಗಗಳನ್ನ ಕಳೆದುಕೊಂಡ್ವಿ. 1947ರಲ್ಲಿ ಈ ದೇಶವನ್ನ ಸ್ವಾತಂತ್ರ್ಯಗೊಳಿಸುವಂತಹ ಸಂದರ್ಭದಲ್ಲಿ ಇವತ್ತಿಗೂ ನೀವು ಇಂಡಿಯನ್ ಇಂಡಿಪೆಂಡೆನ್ಸ್ ಆಕ್ಟ್ ಅನ್ನು ಓದಿದ್ರೆ 2 ಡೊಮಿನಿಯನ್ ಸ್ಟೇಟ್ಸ್, ಮತೀಯ ಆಧಾರದಲ್ಲಿ 2 ರಾಷ್ಟ್ರಗಳು ನಿರ್ಮಾಣ ಆಗ್ತವೆ. ಒಂದು ರಾಷ್ಟ್ರ ಮುಸಲ್ಮಾನರಿಗೆ ಬೇಕಾಗಿ ಪಾಕಿಸ್ತಾನ, ಇನ್ನೊಂದು ಹಿಂದೂಗಳಿಗೆ ಬೇಕಾಗಿ ಹಿಂದೂಸ್ತಾನ ಅಂತ ಹೇಳಿದ್ರು. ಹಿಂದೂ ಸಮಾಜಕ್ಕೆ ಇವತ್ತಿನವರೆಗೆ ತನ್ನದು ಅನ್ನುವಂತ ಒಂದು ದೇಶವನ್ನ ಕಟ್ಕೊಳ್ಳೋದು ಈ ಮಣ್ಣಿನಲ್ಲಿ ಸಾಧ್ಯ ಆಗಲಿಲ್ಲ. ಇವತ್ತಿಗೂ ಈ ದೇಶವನ್ನ ಜಾತ್ಯತೀತ ದೇಶ, ಸೆಕ್ಯುಲರ್ ದೇಶ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಮೊನ್ನೆ ಹೇಳ್ತಾರೆ, ಕೆಂಪೇಗೌಡನ ಜಯಂತಿಯಲ್ಲಿ ಬಂದು ಹೇಳ್ತಾರೆ, ಕೆಂಪೇಗೌಡ ಎಂತಹ ಪರಾಕ್ರಮಿ, ಎಂತಹ ಪರಾಕ್ರಮಿ, ಎಂತಹ ಜನಾನುರಾಗಿಯಾಗಿದ್ದಂತಹ ಕೆಂಪೇಗೌಡರು. ಬೆಂಗಳೂರನ್ನು ನಿರ್ಮಾಣ ಮಾಡಿ 4 ಆ ಕೋಟೆಯ ಬಾಗಿಲನ್ನು ರಚನೆ ಮಾಡುವಂತಹ ಸಂದರ್ಭದಲ್ಲಿ ಜನರ ಮೇಲೆ ಅದೆಂತಹ ಕಾಳಜಿ ಅಂತ ಕೇಳಿದ್ರೆ, ಕೋಟೆಯ ಬಾಗಿಲು ಮೇಲಿಂದ ಮೇಲೆ ಬೀಳ್ತಾ ಇರಬೇಕಿದ್ರೆ ಕೆಂಪೇಗೌಡರ ಸೊಸೆ ತನ್ನನ್ನು ತಾನು ಬಲಿದಾನ ಮಾಡಿಕೊಂಡು ಆ ಕೋಟೆಯ ಬಾಗಿಲನ್ನು ನಿಲ್ಲಿಸುವಂತಹ ಕೆಲಸವನ್ನು ಮಾಡ್ತಾಳೆ. ಆವತ್ತು ಹಿಂದೂ ರಾಜ್ಯದ, ಹಿಂದೂ ರಾಷ್ಟ್ರದ ಕನಸನ್ನ ಕಟ್ಟಿಕೊಂಡಂತಹ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಪತನ ಆಗುವಂತಹ ಸಂದರ್ಭದಲ್ಲಿ ತಾಳಿಕೋಟೆಯಲ್ಲಿ ನಡೆದಂತಹ ರಕ್ಕಸಗಿ ತಂಗಡಗಿಯ ಯುದ್ಧದಲ್ಲಿ ತನ್ನ ಮಕ್ಕಳನ್ನ ಕಳುಹಿಸಿ ಅಲ್ಲಿ ಆ ವಿಜಯನಗರ ಸಾಮ್ರಾಜ್ಯದ ಉಳಿವಿಗೆ ಬೇಕಾಗಿ ಪ್ರಯತ್ನ ಮಾಡಿದಂತಹ ಕೆಂಪೇಗೌಡರು ಅವರ ಜನ್ಮದಿನದಲ್ಲಿ ಹೋಗಿ ಈ ನಾಡಿನ ಮುಖ್ಯಮಂತ್ರಿ ಹೇಳ್ತಾನೆ, ಇದು ಹಿಂದೂ ರಾಷ್ಟ್ರ ಅಲ್ಲ ಅನ್ನುವಂತ ಮಾತನ್ನು ಹೇಳ್ತಾನೆ. ಹಿಂದೂ ರಾಷ್ಟ್ರ ಅಲ್ಲದಿದ್ದರೆ ಮತ್ತೇನು ಸಿದ್ದರಾಮಯ್ಯನವರೇ, ನಿಮ್ಮ ಮುಸಲ್ಮಾನರ ಪಾಕಿಸ್ತಾನದ ಭಾಗ ಇದು ಅಂತ ಅಂದ್ಕೊಂಡಿದ್ದೀರಾ ನೀವು? ಇದು ಪಾಕಿಸ್ತಾನದ ಭಾಗ ಅಂತ ಅಂದ್ಕೊಂಡಿದ್ದೀರಾ ನೀವು? ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬಹಿರಂಗವಾಗಿ ಸದನದ ಒಳಗಡೆ, ವಿಧಾನಸಭೆಯ ಒಳಗಡೆ ಹೋಗಿ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತ ನಾರ ಘೋಷಣೆಯನ್ನು ಹಾಕ್ತಾರೆ. ಇದೇ ಮಂಗಳೂರಿನಲ್ಲಿ ಭಾರತ್ ಮಾತಾ ಕಿ ಜೈ ಅನ್ನಂತ ಹಿಂದೂ ಕಾರ್ಯಕರ್ತರಿಗೆ ಚೂರಿ ಇರಿತ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಚನ್ನಗಿರಿಯಲ್ಲಿ ಪೊಲೀಸ್ ಠಾಣೆಯ ಮೇಲೆ ದಾಳಿಯನ್ನು ಮಾಡಿ ಒಬ್ಬ ಆರೋಪಿಯನ್ನು ಬಿಡಿಸಿಕೊಂಡು ಹೋಗುವಂತ ಧಾರ್ಷ್ಟ್ಯವನ್ನ ಒಂದು ಸಮುದಾಯ ವ್ಯಕ್ತ ಮಾಡುತ್ತೆ. ಈ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ದೇಶದಲ್ಲಿ ಧರ್ಮದ್ರೋಹಿಗಳ ಅಟ್ಟಹಾಸ ಮಿತಿಮೀರ್ತಾ ಇದೆ. ಆ ಧರ್ಮದ್ರೋಹಿಗಳಿಗೆ ಎಚ್ಚರಿಕೆಯನ್ನು ಕೊಡೋದಕ್ಕಾಗಿ ಈ ದೊಡ್ಡಬಳ್ಳಾಪುರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿರುವಂತಹ ಈ ಹಿಂದೂ ಕಾರ್ಯಕರ್ತರು ಕೊಡುವಂತಹ ಘೋಷಣೆ, ಹಿಂದೂ ಧರ್ಮ ಪ್ರತಿಷ್ಠಾಯೈ ಸಿದ್ಧ ಖಡ್ಗ ಸದಾ ವಯಂ. ಹಿಂದೂ ಧರ್ಮದ ರಕ್ಷಣೆಗೆ ಬೇಕಾಗಿ ನಮ್ಮ ಕತ್ತಿ ಯಾವತ್ತಿಗೂ ಸಿದ್ಧ ಇದೆ, ಹಿಂದೂ ಧರ್ಮದ ರಕ್ಷಣೆಗೆ ಬೇಕಾಗಿ ನಮ್ಮ ಖಡ್ಗ ಯಾವತ್ತಿಗೂ ಸಿದ್ಧ ಇದೆ ಅನ್ನುವಂತ ಮಾತನ್ನು ಹೇಳ್ತಾ, ಈ ನೆಲವನ್ನ ಪಾಕಿಸ್ತಾನ ಮಾಡಬೇಕು ಅನ್ನುವಂತ ಅನೇಕ ಪ್ರಯತ್ನಗಳು ನಡೆಯಿತು. ಇದೇ ಪಕ್ಕದಲ್ಲಿರುವಂತಹ ಹೈದರಾಬಾದ್ನಲ್ಲೊಬ್ಬ ನಿಜಾಮ ಇದ್ದ. ದೇಶ ಸ್ವತಂತ್ರ ಆಗುವಂತಹ ಸಂದರ್ಭದಲ್ಲಿ ಅವನು ಹೇಳ್ತಾನೆ, ನಾನು ಭಾರತಕ್ಕೆ ಸೇರೋದಿಲ್ಲ, ನಮ್ಮದು ಮುಸಲ್ಮಾನ ದೇಶ ಅಂತ ಹೇಳ್ದ. ಕಾಸಿಂ ರಿಜ್ವಿಯ ನೇತೃತ್ವದಲ್ಲಿ ರೇಣುಕುಂಟ, ಭೈರವನಿಪಲ್ಲಿ, ಗೊರಟ ಒಂದೊಂದು ಊರುಗಳಲ್ಲಿ ಕೂಡ ಹಿಂದೂಗಳ ನರಮೇಧ ಆಗತ್ತೆ. ಊರಿಗೆ ಊರನ್ನ ಸುಟ್ಟು ಹಾಕಿದ್ರು. ಪಾಕಿಸ್ತಾನಕ್ಕೆ 2.5 ಕೋಟಿ ರೂಪಾಯಿಯನ್ನು ಕೊಟ್ಟು ಹೇಳ್ತಾನೆ, ಉತ್ತರದಿಂದ ನೀವು ದಾಳಿ ಮಾಡಿ, ದಕ್ಷಿಣದಿಂದ ನಾನು ದಾಳಿ ಮಾಡ್ತೀನಿ, ಇಡೀ ಭಾರತವನ್ನು ಇಸ್ಲಾಮೀಕರಣ ಮಾಡುವ ಅಂತ ಹೇಳ್ದ ಕಾಸಿಂ ರಿಜ್ವಿ. ಸಿಡ್ನಿ ಕಾಟನ್ ನೇತೃತ್ವದಲ್ಲಿ ವಾರಂಗಲ್ಲಿನ ಗದ್ದೆಗಳಿಗೆ ವಿದೇಶದಿಂದ ಹತಾರುಗಳನ್ನು ತರಿಸ್ತಾರೆ, ಸೇನೆಯನ್ನ ತಯಾರು ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ನೆಲದ ಮಣ್ಣಿನ ಮಗ, ಭಾರತದ ಬಿಸ್ಮಾರ್ಕ್, ಉಕ್ಕಿನ ಮನುಷ್ಯ ಪಟೇಲ್ ಹೇಳ್ತಾರೆ, ನಾನು ಇರುವವರೆಗೆ ಭಾರತದ ಇಸ್ಲಾಮೀಕರಣಕ್ಕೆ ಅವಕಾಶ ಕೊಡೋದಿಲ್ಲ ಅಂದ್ರು. ಆಪರೇಷನ್ ಪೋಲೋದ ಮೂಲಕ ಆ ನಿಜಾಮನ ಸೇನೆಯನ್ನ ಒಂದೇ ದಿನದಲ್ಲಿ ಬಗ್ಗು ಬಡಿಯುವಂತಹ ಕೆಲಸವನ್ನು ಮಾಡಿದ್ರು. ಕಾಸಿಂ ರಿಜ್ವಿ ಹೇಳಿದ್ದ, ಇನ್ಶಾ ಅಲ್ಲಾ ಅಗಲೇ ಈದ್ ಕಿ ನಮಾಜ್ ದಿಲ್ಲಿ ಕೆ ಲಾಲ್ ಕಿಲೆ ಪರ್ ಪಡೆಗೆ ಅಂತ ಹೇಳಿದಾನೆ. ಇವತ್ತು ಆ ಕಾಸಿಂ ರಿಜ್ವಿಯ ಸಮಾಧಿ ಪಾಕಿಸ್ತಾನದ ಯಾವುದೋ ಮೂಲೆಯಲ್ಲಿದೆ. ಪಾಪಿ ಸಮಾಧಿಯ ಒಳಗಡೆ ಬಿದ್ದುಕೊಂಡಿದ್ದಾನೆ. ಭಾರತದ ಇಸ್ಲಾಮೀಕರಣ ನಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಇದು ಹಿಂದೂ ನೆಲದಲ್ಲಿ ಆವತ್ತಿನಿಂದ ಇವತ್ತಿನವರೆಗೆ ನಡೆದುಕೊಂಡು ಬಂದಂತಹ ಹೋರಾಟಗಳು. ನಾವು ಯಾವತ್ತೂ ಕೂಡ ನಮ್ಮ ವಿರೋಧ ಮಾಡಿದವರನ್ನ, ನಮ್ಮ ಧರ್ಮದ ನಾಶಕ್ಕೆ ಹೊಂಚು ಹಾಕಿದವರನ್ನ ಯಾರನ್ನು ಕೂಡ ಬಿಟ್ಟಿಲ್ಲ. ಹಿಂದೂ ಸಮಾಜದ ನಾಶಕ್ಕಾಗಿ ಯಾರಾದರೂ ಮುಂದಾದರೆ ಅವರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ, ನಾವು ಕೃತಜ್ಞತೆಯನ್ನು ಕೂಡ ಯಾವತ್ತಿಗೂ ಮರೆಯಲಿಲ್ಲ. ನಾವು ಮುಸಲ್ಮಾನರ ವಿರೋಧಿಗಳು ಖಂಡಿತ ಅಲ್ಲ. ಸಂತ ಶಿಶುನಾಳ ಶರೀಫರು ಅಂಬೆಗಾರತಿಯನ್ನು ರಂಭೇರು ಬೆಳಗಿರೆ, ಶುಂಭ ನಿಶುಂಭರ ಸಂಹಾರಿಗೆ ಶಂಕರಿಗೆ ಅಂತ ಹೇಳಿದಂತ ಆ ಸಂತ ಶಿಶುನಾಳ ಶರೀಫರ ಪರಂಪರೆಯಲ್ಲಿ ನೀವು ಬರ್ತೀರಿ ಅಂತ ಆದ್ರೆ ನಾವು ನಿಮಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೊಡ್ತೀವಿ. ಪಾಕಿಸ್ತಾನದ ಟ್ಯಾಂಕರ್ಗಳನ್ನ ಕೇವಲ ಜೀಪಿನಲ್ಲಿ ಹೋಗಿ ಉಡಾಯಿಸಿದಂತ ಆ ಅಬ್ದುಲ್ ಹಮೀದನ ರೂಪದಲ್ಲಿ ನೀವು ಬರ್ತೀರಿ ಅಂತ ಆದ್ರೆ ನಿಮಗೆ ನಮ್ಮ ಈ ಸಮಾಜದ ಪ್ರೀತಿಪೂರ್ವಕವಾದಂತಹ ಸ್ವಾಗತ ಇದೆ. ಮೂರನೇ ಪಾಣಿಪತ್ ಯುದ್ಧದಲ್ಲಿ ಮರಾಠ ಸಾಮ್ರಾಜ್ಯದ ಪರವಾಗಿ ಹೋರಾಟವನ್ನು ಮಾಡ್ತಾ ಮಾಡ್ತಾ ಈ ಮಣ್ಣಿಗಾಗಿ ನನ್ನ ಬಲಿದಾನ ಅದು ಶತಸಿದ್ಧ ಅಂತ ಹೇಳಿದಂತ ಇಬ್ರಾಹಿಂ ಖಾನ್ ಗಾರ್ಡಿಯ ರೂಪದಲ್ಲಿ ನೀವು ಬರುವುದಂತಾದ್ರೆ ನಿಮಗೆ ಈ ಸಮಾಜ ಅತ್ಯಂತ ಸುಸ್ವಾಗತವನ್ನು ಕೊಡುತ್ತೆ, ಹೃದಯ ತುಂಬಿದಂತಹ ಸ್ವಾಗತವನ್ನು ಕೊಡುತ್ತೆ. ಆದ್ರೆ ನೀವು ಔರಂಗಜೇಬನನ್ನ ವರ್ಣನೆ ಮಾಡ್ತಾ ಔರಂಗಜೇಬನ ಪ್ರವೃತ್ತಿಯನ್ನೇನಾದ್ರೂ ಇಲ್ಲಿ ಮಾಡಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರಾಗಿ ನಿಮ್ಮ ರುಂಡವನ್ನ ಭೇದಿಸುವಂತ ಆ ಮರಾಠ ಪಡೆ ಆ ಮಾವಳರ ಪಡೆ, ಆ ರಾಷ್ಟ್ರಭಕ್ತರ ಪಡೆ ಇವತ್ತಿಗೂ ಬಜರಂಗ ದಳದಲ್ಲಿ ಇದೆ ಅನ್ನುವಂತ ಸಂದೇಶವನ್ನು ಕೊಡ್ತೀವಿ. ನೀವು ಗಜನಿಯಾಗಿ ಘೋರಿಯಾಗಿ ಬರೋದಿದ್ರೆ ಪ್ರತಾಪ್ ಸಿಂಹದ ಪರಂಪರೆ ಇದೆ, ಪೃಥ್ವಿರಾಜ್ ಚೌಹಾಣನ ಪರಂಪರೆ ಇದೆ. ನೀವು ಟಿಪ್ಪು ಸುಲ್ತಾನನಾಗಿ ಬರುವುದಾದರೆ 30 ಬಾರಿ ಅವನನ್ನ ಬಗ್ಗು ಬಿಡದಂತ ಆ ಕೊಡವರ ವೀರ ಪರಂಪರೆ ಕೂಡ ಈ ಕರ್ನಾಟಕದಲ್ಲಿದೆ ಅನ್ನುವಂತ ಸಂದೇಶವನ್ನು ಕೊಡ್ತಾ, ನಮ್ಮ ಸಮಾಜದ ಮುಂದೆ ಅನೇಕ ರೀತಿಯ ಸವಾಲುಗಳಿದೆ, ಅನೇಕ ರೀತಿಯ ಸವಾಲುಗಳು. ಇವತ್ತಿಡೀ ದಕ್ಷಿಣ ಭಾರತದಲ್ಲಿ ಕೇರಳವನ್ನ ಕೇಂದ್ರವಾಗಿಟ್ಟುಕೊಂಡು ಭಾರತದ ಇಸ್ಲಾಮೀಕರಣಕ್ಕೆ ಅನೇಕ ರೀತಿಯ ಪ್ರಯತ್ನಗಳಾಗ್ತಾ ಇದೆ. ಇಲ್ಲಿ ಕೂಡ SDPI ಅನ್ನುವಂಥ ಒಂದು ಪಕ್ಷ ದೊಡ್ಡಬಳ್ಳಾಪುರದಲ್ಲಿ ಕೂಡ ಹುಟ್ಟುಕೊಂಡಿದೆ ಅನ್ನುವಂಥದ್ದು ತಿಳಿದು ಬಂತು. ಆದ್ರೆ SDPI ಇರ್ಬೋದು, PFI ಇರ್ಬೋದು, KFD ಇರ್ಬೋದು, ಸಿಮಿ ಇರ್ಬೋದು, ಇಂಡಿಯನ್ ಮುಜಾಹಿದ್ ಇರ್ಬೋದು, ನೀವು ಭಾರತದ ವಿರುದ್ಧವಾಗಿ ಷಡ್ಯಂತ್ರವನ್ನು ಮಾಡಿದ್ದೆ ಹೌದು ಅಂತಾದ್ರೆ ಪಾಕಿಸ್ತಾನದಲ್ಲಿ ಹೋಗಿ ಆ ಅಪರಿಚಿತರು ಭಾರತ ವಿರೋಧಿಗಳನ್ನು ಹೊಡೆದು ಹಾಕ್ತಾರೆ ಅಂತ ಆದ್ರೆ ದೇಶದ ಒಳಗಡೆ ಇರುವಂತ ಇಂಟರ್ನಲ್ ಸೆಕ್ಯೂರಿಟಿಗೆ ತೊಂದರೆ ಮಾಡುವಂತ ಪಾಪಿಗಳನ್ನು ಕೂಡ ನೋಡ್ಕೊಳ್ಳೋದಕ್ಕೆ ಹಿಂದೂ ಸಮಾಜದಲ್ಲಿ ಕೂಡ ಅನೇಕ ಯುವಕರು ಸಿದ್ಧರಿದ್ದಾರೆ ಅನ್ನುವಂತ ಸಂದೇಶವನ್ನ ಈ ಮೂಲಕ ಕೊಡ್ಲಿಕ್ಕೆ ಬಯಸ್ತೇನೆ. ಈ ದೇಶದ ಆಂತರಿಕ ಭದ್ರತೆಗೆ ಯಾವುದೇ ರೀತಿಯ ಸಮಸ್ಯೆಗಳಾದರೆ ಅದು ಉಗ್ರಗಾಮಿಗಳಿಂದ ಇರಬಹುದು, ಈ ನೆಲವನ್ನ ದ್ವೇಷ ಮಾಡುವಂತ, ಅಲ್ಲಲ್ಲಿ ಬಾಂಬು ಸ್ಫೋಟವನ್ನು ಮಾಡುವಂತ, ಅನೇಕ ರೀತಿಯ ಸಮಾಜ ಬಾಹಿರ ಚಟುವಟಿಕೆಗಳನ್ನು ಮಾಡುವಂತ ಅನೇಕ ಸಂಘಟನೆಗಳಿದ್ರೆ ಆ ಸಂಘಟನೆಗಳ ವಿರುದ್ಧ ಪ್ರಾಣದ ಹಂಗನ್ನು ತೊರೆದು ಹೋರಾಡುವಂತ ಯುವಕರ ಪಡೆ ಅದು ಹಿಂದೂ ಸಮಾಜದಲ್ಲಿದೆ. ಆ ಸಂದೇಶವನ್ನ ಈ ಕಾರ್ಯಕ್ರಮದ ಮೂಲಕ ಕೊಡದ ಪಾಕಿಸ್ತಾನ ಒಮ್ಮೆ ಪರ್ವೇಜ್ ಮುಷರಫ್ ಒಂದು ಭಾಷಣದಲ್ಲಿ ಹೇಳ್ತಾನೆ, ಅವನ ಭಾಷಣದಲ್ಲಿ ಹೇಳ್ತಾನೆ, ಪಾಕಿಸ್ತಾನದ ತಾಕತ್ತು ಯಾವುದು ಕೇಳಿದ್ರೆ ನಮ್ಮ ಸೇನೆಯ ಬಳಿ ಇರುವಂತಹ ಮಿಸೈಲ್ಸ್ಗಳು, ರಾಕೆಟ್ಸ್ಗಳಲ್ಲ. ನಮ್ಮ ತಾಕತ್ತೇನಾದ್ರೂ ಇದ್ರೆ ಅದು ಭಾರತದ ಒಳಗಿರುವಂತಹ ದೇಶದ್ರೋಹಿಗಳು ಅನ್ನುವಂಥ ಮಾತನ್ನು ಹೇಳಿದ್ದ. ಆ ರೀತಿಯ ದೇಶದ್ರೋಹಿಗಳನ್ನ ಇವತ್ತು ನಮ್ಮ ಸಮಾಜ ಗಮನಿಸುವಂತಹ ದಿನ ಹತ್ತಿರ ಬಂದಿದೆ. ನಮ್ಮ ಸಮಾಜದಲ್ಲಿ ಹಿಂದೂಗಳಾಗಿ ಹುಟ್ಟಿ ಬುದ್ಧಿಜೀವಿಗಳು, ವಿಚಾರವಾದಿಗಳು ಅಂತ ಹೇಳಿಕೊಂಡು ರಾಮನಿಗೆ ಅಪ್ಪನೇ ಇಲ್ಲ ಅಂತ ಹೇಳುವವರು ಇವತ್ತಿಲ್ಲಿ ಬಹಿರಂಗವಾಗಿ ಓಡಾಡ್ತಾ ಇದ್ದಾರೆ. ಹಿಂದೂ ಸಮಾಜವನ್ನು ಬದುಕೋದಕ್ಕೆ ಬಿಟ್ಟಿದೆ. ಯಾರಾದರೂ ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮದ ಬಗ್ಗೆ ಪ್ರಶ್ನೆಯನ್ನು ಮಾಡ್ತಾರೆ ಅಂತ ಆದ್ರೆ, ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮದ ಬಗ್ಗೆ ಯಾರಾದ್ರೂ ಪ್ರಶ್ನೆಯನ್ನು ಮಾಡ್ತಾರಂತಾದ್ರೆ ಅವನ ಪ್ರಶ್ನೆಗೆ ಉತ್ತರವನ್ನು ಹುಡುಕುವ ಅಗತ್ಯ ಇಲ್ಲ, ಅವನ ಅಪ್ಪ ಯಾರು ಅಂತ ಹುಡುಕುವಂತ ಅಗತ್ಯ ಇದೆ.
ಅದು ಭಗವಾನ್ ಇರ್ಬೋದು, ಕಲಬುರಗಿ ಇರ್ಬೋದು, ಬರಗೂರು ಇರ್ಬೋದು, ಯಾವನೇ ಇರ್ಬೋದು. ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮದ ವಿರುದ್ಧ ಮಾತನಾಡ್ತಾರಂತಾದ್ರೆ ಆ ರೀತಿಯ ಧರ್ಮದ್ರೋಹಿಗಳ ಬಗ್ಗೆ ಸಮಾಜ ಎಚ್ಚರಿಕೆಯಿಂದ ಇರಬೇಕು. ನಾವು ಪೊಲೀಸರು ಅನೇಕ ರೀತಿಯಾದಂತಹ ಕಟ್ಟುಪಾಡುಗಳನ್ನು ನಮಗಾಗಿ ಮಾಡ್ತಾ ಇದ್ದಾರೆ. ಎಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ರು ಪಾಪ ಅವರು ಅಸಹಾಯಕರು, ಸರ್ಕಾರದಿಂದ ಅವರಿಗೆ ಅನೇಕ ನಿರ್ದೇಶನಗಳಿರ್ಬೋದು. ಆದ್ರೆ ಪೊಲೀಸರು ಇವತ್ತು ಅಡಕತ್ತರಿಯಲ್ಲಿ ಸಿಕ್ಕಿದ್ದಾರೆ. ಇವತ್ತಿನ ಸರ್ಕಾರದ ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಕೇಳಿದ್ರೆ, ಇವತ್ತು ಡಿಜೆ ಹಳ್ಳಿ, ಕೆಜೆ ಹಳ್ಳಿಯಲ್ಲಿ ಠಾಣೆಯ ಒಳಗಡೆ ನುಗ್ಗಿ ಪೊಲೀಸ್ ಠಾಣೆಗೆ ಬೆಂಕಿಯನ್ನು ಕೊಡುವ ಮಟ್ಟಕ್ಕೆ ಅವರು ಬೆಳೀತಾರೆ. ಇದೇ ನಮ್ಮ ಮಂಗಳೂರಿನ ಕಮಿಷನರ್ ಆಫೀಸಿಗೆ ನುಗ್ಗಿ ಕಮಿಷನರ್ ಅವರ ಮೇಲೆ ಹಲ್ಲೆಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಕಮಿಷನರ್ ಕಚೇರಿಗೆ ಕಲ್ಲನ್ನು ತೂರಾಟ ಮಾಡ್ತಾರೆ. ಇದೇ ನಮ್ಮ ಉಡುಪಿಯ ಕಾಪುವಿನಲ್ಲಿ ಒಬ್ಬ SP ತಲೆಗೆ ಕಲ್ಲು ಹೊಡೆಯುವಂತ ಕೆಲಸವನ್ನ ಆ ಪಾಪಿಗಳು ಮಾಡ್ತಾರೆ. ಆದ್ರೆ ಇವತ್ತಿನವರೆಗೆ ಹಿಂದೂ ಸಂಘಟನೆಯ ಒಬ್ಬನೇ ಒಬ್ಬ ಕಾರ್ಯಕರ್ತ ಹಿಂದೂಗಳ ಮೇಲೆ, ಪೊಲೀಸರ ಮೇಲೆ ಕೈ ಮಾಡಿದಂತ ಒಂದೇ ಒಂದು ಉದಾಹರಣೆ ಇಲ್ಲ. ಯಾಕಂತ ಕೇಳಿದ್ರೆ ನಾವು ಕಾನೂನನ್ನ ಗೌರವಿಸ್ತೀವಿ, ನಿಮ್ಮ ಯೂನಿಫಾರ್ಮಿನ ಮೇಲಿರುವಂತಹ ಆ ಗಂಡ ಭೇರುಂಡದ ಚಿಹ್ನೆ ಏನಿದೆ ಅದನ್ನ ಗೌರವಿಸ್ತೀವಿ. ಪೊಲೀಸ್ ಇಲಾಖೆ ಇವತ್ತು ಯೋಚನೆಯನ್ನು ಮಾಡಬೇಕು. ನಿಮ್ಮ ಹೋರಾಟ ಇರುವುದು ಯಾರ ವಿರುದ್ಧ ಅನ್ನೋದನ್ನು ನೀವು ಯೋಚನೆಯನ್ನು ಮಾಡಬೇಕು. ಇವತ್ತು ಪೊಲೀಸ್ ಇಲಾಖೆಯ ವಿರುದ್ಧ ಬೇರೆ ಬೇರೆ ರೀತಿಯಾದಂತಹ ಘಟನೆಗಳಿದೆ. ಆ ಘಟನೆಗಳ ಬಗ್ಗೆ ನೀವು ಯೋಚನೆಯನ್ನು ಮಾಡ್ತಾ ಇವತ್ತೀಗ ಮುಂದೆ ಹೋಗ್ತಾ ಇರಬೇಕಿದ್ರೆ ಕೆಲವೊಂದಿಷ್ಟು ಏರಿಯಾಗಳಿಗೆ ನಾವು ಹೋಗಬಾರದು ಅಂತ ನಮ್ಮನ್ನು ತಡೆಯುವಂತಹ ಪ್ರಯತ್ನ ಆಗಬಹುದು. ಯಾವ ಏರಿಯಾಗಳಿಗೆ ಹಿಂದೂಗಳು ಹೊರಗಿನವರಾಗ್ತಾರೋ ಆ ಏರಿಯಾಗಳ ಒಳಗಡೆ ನಾಳೆ ಪೊಲೀಸರು ಕೂಡ ಪ್ರವೇಶ ಮಾಡೋದಕ್ಕೆ ಅವಕಾಶ ಇರಲ್ಲ. ದೆಹಲಿಯಲ್ಲಿ ಬಾಂಬ್ ಬ್ಲಾಸ್ಟ್ ಆದಾಗ ಇಬ್ಬರು ಆತಂಕವಾದಿಗಳು ಬಾಟ್ಲಾ ಹೌಸ್ನ ಒಳಗಡೆ ಇದ್ದಾರೆ ಅನ್ನುವಂತ ಮಾಹಿತಿ ಸಿಕ್ಕಿತು. ಮೋಹನ್ ಚಂದ್ ಶರ್ಮಾ ಪೊಲೀಸ್ ಅಧಿಕಾರಿ MC Sharma ನೇತೃತ್ವದಲ್ಲಿ ತಂಡ ಅಲ್ಲಿ ಒಳಗೆ ಹೋಗುತ್ತೆ. ಒಳಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಜನ ಪೊಲೀಸರನ್ನ ಸುತ್ತುವರಿದು ಪೊಲೀಸರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಆ ಎನ್ಕೌಂಟರ್ ನಲ್ಲಿ ಒಬ್ಬ ಅಧಿಕಾರಿ ಕೊಲೆಯಾಗ್ತಾರೆ. ಇವತ್ತಿಗೂ ಕೂಡ ಆ ಸಾವಿಗೆ ನ್ಯಾಯ ಸಿಕ್ಕಿಲ್ಲ. ಪೊಲೀಸರು ಯೋಚನೆಯನ್ನು ಮಾಡಬೇಕು. ಯಾವುದನ್ನು ನೀವು ಸಂವೇದನಾಶೀಲ ಪ್ರದೇಶಗಳು ಅಂತ ಹೇಳ್ತೀರಾ? ಒಂದೇ ಒಂದು ಹಿಂದೂ ಬಹುಸಂಖ್ಯಾತ ಪ್ರದೇಶಗಳು ಸಂವೇದನಾಶೀಲ ಪ್ರದೇಶಗಳಾಗಲಿಲ್ಲ. ಹಾಗಾದ್ರೆ ಒಂದು ನಿನ್ನ ಸಮುದಾಯ ಬಹುಸಂಖ್ಯಾತವಾಗಿರುವಂತಹ ಕಡೆಗಳಲ್ಲಿ ಯಾಕೆ ಸಂವೇದನಾಶೀಲ ಪ್ರದೇಶ ಆಗತ್ತೆ? ಇದನ್ನು ಪೊಲೀಸರು ಯೋಚನೆಯನ್ನು ಮಾಡಬೇಕು. ಈ ರೀತಿಯ ಯೋಚನೆಯನ್ನು ಮಾಡಿದ್ರೆ ಮಾತ್ರ ಹಿಂದೂ ಸಮಾಜ ಮುಂದಿನ ದಿನದಲ್ಲಿ ಸದೃಢವಾಗಿ ತಲೆ ಎತ್ತಿ ನಿಲ್ಲೋದಕ್ಕೆ ಅವಕಾಶ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಮುಂಬರುವ ದಿನಗಳು ಹಿಂದೂ ಸಮಾಜಕ್ಕೆ ಸವಾಲಿನ ದಿನಗಳು.
ಮುಂಬರುವ ದಿನಗಳು ಹಿಂದೂ ಸಮಾಜಕ್ಕೆ ಸವಾಲಿನ ದಿನಗಳಿದೆ. ಮುಂದಿನ 30 ವರ್ಷಗಳ ಬಳಿಕ ಹಿಂದೂ ಜನಸಂಖ್ಯೆ ಎಷ್ಟಿರಬಹುದು, ಒಂದು ವಿಶೇಷವಾದಂತಹ ಸಮುದಾಯದ ಜನಸಂಖ್ಯೆ ಎಷ್ಟಾಗಬಹುದು ಅನ್ನೋದನ್ನ ನೀವು ಯೋಚನೆ ಮಾಡಿದ್ರೆ, ಇವತ್ತು ಕಾಶ್ಮೀರದಲ್ಲಿ ಆಗಿರುವಂತಹ, ಕೇರಳದಲ್ಲಿ ಆಗಿರುವಂತಹ ಘಟನೆಗಳು ನಮ್ಮ ನಿಮ್ಮ ಊರುಗಳಲ್ಲಿ ಆಗುವಂತಹ ದಿನ ದೂರ ಇಲ್ಲ. ಇದರ ಬಗ್ಗೆ ಸಮಾಜವನ್ನ ಎಚ್ಚರಿಸುವಂತಹ ಕೆಲಸವನ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲ ಬಂದು ಸೇರಿದ್ದೇವೆ. ಯಾರು ಹೇಳಿದ್ರು, ಇವತ್ತು ನಮ್ಮ ಪ್ರತಿ ಊರುಗಳಲ್ಲಿ ಕೇಸರಿ ಪತಾಕೆ ಬಹಳ ಎತ್ತರದಲ್ಲಿ ಸ್ವಚ್ಛಂದವಾಗಿ ಹಾರಾಡ್ತಾ ಇದೆ. ಇದಕ್ಕೆ ಕಾರಣ ಏನು ಕೇಳಿದ್ರೆ, ಆ ಕೇಸರಿ ಪತಾಕೆ ಅನ್ನುವಂಥದ್ದು ಅದು ಗಾಳಿಯಲ್ಲಿ ಹಾರಾಡ್ತಾ ಇರೋದಲ್ಲ, ಅದು ಹಿಂದೂ ಯುವಕರ ಬಲಿದಾನದ ಸಂದರ್ಭದಲ್ಲಿ ಅವರು ಬಿಟ್ಟಂತ ನಿಟ್ಟುಸಿರಿನಿಂದ ಹಾರಾಡ್ತಾ ಇದೆ. ಅನೇಕ ಯುವಕರ ಬಲಿದಾನ ಆಗಿದೆ. ನಮ್ಮ ಕರಾವಳಿಯಲ್ಲಿ ಹೋದ್ರೆ ಬಸ್ ನಿಲ್ದಾಣಗಳಿಗಿಂತ ಹೆಚ್ಚು ಆ ಹುತಾತ್ಮರ ಹೆಸರಿನಲ್ಲಿ ಸರ್ಕಲ್ಗಳಿವೆ. ಈ ರೀತಿಯಾದಂತಹ ಸವಾಲುಗಳಿಗೆ ಹಿಂದೂ ಸಮಾಜ ಉತ್ತರವನ್ನು ಕಂಡುಕೊಳ್ಳಬೇಕು. ಇವತ್ತಿನ ಕಾರ್ಯಕ್ರಮದ ಮೂಲಕ ಒಂದು ಸಮಾಜದ ಸಂಘಟನೆಗೆ ನಾವೆಲ್ಲ ಪ್ರಯತ್ನವನ್ನು ಮಾಡೋಣ. ಜಾತಿ, ಮತ, ಪಂಥದ ಎಲ್ಲ ಪರಿಭೇದಗಳನ್ನು ಬಿಟ್ಟು ಹಿಂದೂ ಸಮಾಜ ಒಂದು ಅದ್ಭುತವಾದಂತ, ಯಶಸ್ವಿಯಾದಂತ, ದೂರದರ್ಶಿ ಇಟ್ಟುಕೊಂಡು ಒಂದು ಕನ್ಸ್ಟ್ರಕ್ಟಿವ್ ಕೆಲಸವನ್ನು ಮಾಡುವಂತಹ ಸಮಾಜವಾಗಿ ಹಿಂದೂ ಸಮಾಜ ಎದ್ದು ನಿಲ್ಲಬೇಕು. ಆ ಮೂಲಕ ಭಾರತ ಮತ್ತೊಮ್ಮೆ ಜಗದ್ಗುರುವಿನ ಪದವಿಯನ್ನ ಅಲಂಕರಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನಾವೆಲ್ಲರೂ ಕೂಡ ತಾಯಿ ಭಾರತೀಯ ಆರಾಧನೆಗೆ ಬಂದು ಸೇರಿದ್ದೇವೆ. ತಾಯಿ ಭಾರತಿ ಈ ಸಮಾಜಕ್ಕೆ ಕಾಡ್ತಾ ಇರುವಂತಹ ಈ ಅಂಧಕಾರದ ಮಬ್ಬನ್ನು ಕಳೆದು ನಮ್ಮ ಸಮಾಜಕ್ಕೆ ಜ್ಞಾನದ ಬೆಳಕನ್ನು ಕೊಡುವಂತ ಶಾರದೆಯಾಗಲಿ. ತಾಯಿ ಭಾರತಿ ನಮ್ಮೆಲ್ಲರ ದಾರಿದ್ರ್ಯಗಳನ್ನು ದೂರ ಮಾಡಿ ನಮಗೆ ಐಶ್ವರ್ಯವನ್ನು ಕೊಡುವಂತ ಲಕ್ಷ್ಮಿ ಆಗಲಿ. ತಾಯಿ ಭಾರತಿ ಸಹಸ್ರ ಭುಜಗಳಲ್ಲಿ ಆಯುಧಗಳನ್ನು ಧಾರಣೆ ಮಾಡಿ ಧರ್ಮದ್ರೋಹಿಗಳ ರುಂಡವನ್ನು ಚೆಂಡಾಡುವಂತ ದುರ್ಗೆಯಾಗಿ ಎದ್ದು ನಿಲ್ಲಲಿ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಮಹಾರಾಣಿ ಝಾನ್ಸಿ ಲಕ್ಷ್ಮೀ ಬಾಯಿ ಕಿ, ರಾಣಾ ಪ್ರತಾಪ್ ಸಿಂಗ್ ಕಿ, ಪೃಥ್ವಿರಾಜ್ ಚೌಹಾಣ್ ಕಿ, ಬಲೋ ಕೆಂಪೇಗೌಡ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಹರ ಹರ.
ಪ್ರತಿಯೊಬ್ಬ ಹಿಂದೂ ಕೂಡ ಕೇಳಲೇಬೇಕಾದ ಒಂದು ಅದ್ಭುತವಾದ ಭಾಷಣ.
ಹಲೋ ಹಲೋ. ವಿಶ್ವ ಹಿಂದೂ ಪರಿಷತ್ ಭಜರಂಗ್ ದಳ ದೊಡ್ಡಬಳ್ಳಾಪುರದ ವತಿಯಿಂದ ನಡೆದಂತಹ ಶ್ರೀರಾಮೋತ್ಸವದ ದಿಕ್ಸೂಚಿ ಭಾಷಣವನ್ನು ನಡೆಸಿಕೊಟ್ಟಂತಹ, ಹಿಂದೂ ಸಮಾಜ ಮಾಡಬೇಕಾಗಿರ್ತಕ್ಕಂಥ ಕೆಲಸದ ಬಗ್ಗೆ ತಿಳಿಸ್ಕೊಟ್ಟಂತಹ ಶ್ರೀಯುತ ಶ್ರೀಕಾಂತ್ ಶೆಟ್ಟಿ ಅವರಿಗೆ ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಜೊತೆಗೆ ಪ್ರತಿಯೊಬ್ಬ ಹಿಂದೂ ಕೂಡ ತಮ್ಮ ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಒಂದು ಅದ್ಭುತ ಭಾಷಣ ಅಂತಲೇ ಹೇಳಬಹುದು. ಧನ್ಯವಾದಗಳು.
ಭಾರತ್ ಮಾತಾ.